ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನೆಲ್ಲ ಬ್ಯೂಟಿಫುಲ್ ನೇಚರ್ ಸೋಲ್ಗಳಿಗೆ Naturespirit 9 at Kannada ಚಾನಲಿನ ಪರವಾಗಿ ವಿಶ್ you happy Sankranti. Sankranti ಹಬ್ಬದ ಹಾರ್ದಿಕವಾದಂತಹ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ನೀವು ಅನ್ಕೊಂಡಂತಹ ಎಲ್ಲ ಕೆಲವೊಂದು ಬೇಡಿಕೆಗಳು ಈಡೇರಲಿ ಅಂತ ಹೇಳ್ತಾ ನಾನು ರೀಡಿಂಗಿನ ಕಡೆಗೆ ಬರ್ತಾ ಇದ್ದೀನಿ. ಹಾಗಿದ್ರೆ ರೀಡಿಂಗ್ ಏನು ಅನ್ನೋದಾದ್ರೆ, ಪ್ರೀತಿಯಲ್ಲಿ ನೀವಿಬ್ಬರೂ ಕೂಡ ದೂರ ಆದ ಮೇಲೆ ನೀವು ಹೇಗೆ ಬದುಕ್ತಾ ಇದ್ದೀರಾ, ನೀವು ಹೇಗೆ ಬದುಕ್ತಾ ಇದ್ದೀರಾ, ನಿಮ್ಮ ಪರ್ಸನ್ ಹೇಗೆ ಬದುಕ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಯಾಕೆ ಅಂದ್ರೆ ಕೆಲವೊಬ್ರು ನೆನಪು ಮಾಡಿಕೊಂಡು ಅಳೋದು, ಸಂಕಟ ಪಡೋದು, ಅಸಹನೆಯಲ್ಲಿರೋದು, ಲೋನ್ಲಿ ಆಗಿರೋದು, ಹೀಗೆ ಮಾಡಿ ಹಲವಾರು ಟೈಮನ್ನ ವೇಸ್ಟ್ ಮಾಡ್ತಿರ್ತೀರ. ನೀವಿರ್ಬೋದು ಅಥವಾ ನಿಮ್ಮ ಪರ್ಸನ್ ಇರ್ಬೋದು. ಆದ್ರೆ ನೀವಿಲ್ಲಿ ಯೋಚನೆ ಮಾಡ್ತಾ ಇದ್ರೆ ಅವ್ರು ಏನ್ ಮಾಡ್ತಾ ಇದ್ದಾರೆ ಅನ್ನೋದು ನಿಮಗೆ ಗೊತ್ತಿರೋದಿಲ್ಲ. ಸೊ ಅವರಲ್ಲಿ ಯೋಚನೆ ಮಾಡ್ತಾ ಇದ್ರೆ ನೀವಿಲ್ಲಿ ಏನ್ ಮಾಡ್ತಿದ್ದೀರಾ ಅನ್ನೋದು ಗೊತ್ತಾಗೋದಿಲ್ಲ. ಸೊ ಇಬ್ರಿಗೂ ಕೂಡ ಇಬ್ಬರ ವಿಚಾರಗಳು ಗೊತ್ತಾಗೋದಿಲ್ಲ. ಹಾಗಿದ್ರೆ ನೀವಿಬ್ರು ಹೇಗ್ ಬದುಕ್ತಾ ಇದ್ದೀರಾ? ಆ ಪ್ರೀತಿಯನ್ನೇ ನೆನಪು ಮಾಡ್ಕೊಂಡು ಟೈಮನ್ನ ವೇಸ್ಟ್ ಮಾಡ್ತಾ ಇದ್ದೀರಾ, ಅಥವಾ ಆಗಿದ್ದಾಯ್ತು ಅಂತ ಹೇಳಿ ಮೂವನ್ನ ತಗೋತಾ ಇದ್ದೀರಾ, ಅಥವಾ ರೀಯೂನಿಯನ್ನಿನ ಬಗ್ಗೆ ಯೋಚನೆಯನ್ನ ಮಾಡ್ತಾ ಇದ್ದೀರಾ? ಇದೆಲ್ಲ ವಿಚಾರಗಳನ್ನ ತಿಳ್ಕೋಬೇಕು ಅಂದ್ರೆ ನೀವು ಈ ರೀಡಿಂಗ್ ಅನ್ನ ನೋಡ್ಬೇಕಾಗತ್ತೆ. ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗು. ಯಾವಾಗ ನೀವು ಫಸ್ಟ್ ಟೈಮ್ ಈ ವಿಡಿಯೋವನ್ನ ನೋಡ್ತೀರೋ ಆಗ ನಿಮ್ಗೆ ಅನ್ವಯವಾಗುವಂತಹ ರೀಡಿಂಗ್ ಆಗಿರತ್ತೆ. ಮತ್ತೆ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ನಾನು ನಿಮ್ಗೆ ಇಲ್ಲಿ ಆಪ್ಷನ್ಸ್ ಆಗಿ ಇದನ್ನ ಆಯ್ಕೆ ಮಾಡ್ಕೊಳ್ಳಿ, ಪೈಲ್ ನಂಬರ್ 1, ಪೈಲ್ ನಂಬರ್ 2 ಅನ್ನೋದನ್ನ ಇಲ್ಲ. ಆದ್ರೆ ನೀವು ನಿಮ್ಮ ಪರ್ಸನ್ ಹೇಗೆ ಆಲೋಚನೆಯನ್ನ ಮಾಡ್ತಾರೆ ಅನ್ನೋದನ್ನ ತಿಳ್ಕೋಬೇಕು ಅಂದ್ರೆ ಅಲ್ಲಿ ಪಿಂಕ್ ಕಲರ್ ಇರುವಂತಹ ಹಾರ್ಟ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ನಿಮ್ಮ ಪರ್ಸನ್ ಹೇಗೆ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ, ಅಥವಾ ನಿಮ್ಮ ಪರ್ಸನ್ ಅವರು ನೀವಿಬ್ಬರು ದೂರ ಆದ ಮೇಲೆ ಅವರು ಹೇಗೆ ಬದುಕ್ತಾ ಇದ್ದಾರೆ ಅನ್ನುವಂತಹ ವಿಚಾರದ ಮಾಹಿತಿ ಪಿಂಕ್ ಕಲರ್ ಹಾರ್ಟಿನಲ್ಲಿ ಇರುತ್ತೆ. ಇನ್ನೊಂದು ಕ್ರೀಮ್ ಕಲರ್ ಹಾರ್ಟಿನಲ್ಲಿ ನೀವು ಹೇಗೆ ಬದುಕ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ರೀಡಿಂಗಿನ ಇನ್ಫಾರ್ಮೇಶನ್ ಆಗಿರುತ್ತೆ. ಸೊ ನಿಮಗೆ ಯಾವ ಇನ್ಫಾರ್ಮೇಶನ್ ಬೇಕು, ನಾನು ಹೇಗೆ ಬದುಕ್ತಾ ಇದ್ದೀನಿ ಅನ್ನೋದನ್ನ ತಿಳ್ಕೊಬೇಕು ಅನ್ನೋದಾದ್ರೆ ಕ್ರೀಮ್ ಕಲರ್ ಹಾರ್ಟ್ ಅನ್ನ ಸೆಲೆಕ್ಟ್ ಮಾಡಬೇಕು. ನಿಮ್ಮ ಪರ್ಸನ್ ನಿಮ್ಮಿಂದ ದೂರ ಆದ್ಮೇಲೆ ಹೇಗೆ ಬದುಕ್ತಾ ಇದ್ದಾರೆ ಅಂತ ತಿಳ್ಕೊಬೇಕು ಅಂದ್ರೆ ನೀವು ಪಿಂಕ್ ಕಲರ್ ಹಾರ್ಟ್ ಅನ್ನ ಕರೆಕ್ಟ್ ಆಗಿ ನೋಡಿ ಆಯ್ಕೆಯನ್ನ ಮಾಡ್ಕೊಳ್ಳಿ. ಅಲ್ಲಿ ನಿಮ್ಮ ಪರ್ಸನ್ ಮತ್ತೆ ನೀವು ಅಂತಾನೆ ನಾನು ಹಾಕಿದ್ದೀನಿ ಕೂಡ, ಮೆನ್ಷನ್ ಮಾಡಿದ್ದೀನಿ ಇಮೇಜ್ನಲ್ಲಿ, ಅದನ್ನ ನೋಡಿ ತಗೊಳ್ಳಿ.
ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಹಾಗೆಯೇ ವೀಕೆಂಡ್ಸಿನಲ್ಲಿ ಬರುವಂತಹ ಲಕ್ಕಿ ಡಿಪ್ಪಿನಲ್ಲಿ ನೀವು ಎಂಟ್ರಿಯನ್ನು ತಗೋಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರನ್ನು ಸ್ಪಷ್ಟವಾಗಿ ಮೆನ್ಷನ್ ಮಾಡೋದ್ರ ಮೂಲಕ ನೀವು ಫ್ರೀ ರೀಡಿಂಗಿನ ಲಕ್ಕಿ ಡಿಪ್ಪಿಗೆ ನೀವು ಎಂಟ್ರಿಯನ್ನು ತಗೋಬಹುದು. ಲಕ್ಕಿ ಡಿಪ್ಪಿನಲ್ಲಿ ನೀವು ವಿಜೇತರಾದರೆ ನಾವು ನಿಮಗೆ ಒಂದು ಪ್ರಶ್ನೆಯ ಫ್ರೀ ರೀಡಿಂಗನ್ನು ಕೊಡ್ತೀವಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಹಾಗಿದ್ರೆ ಪ್ರೀತಿಯಲ್ಲಿ ನೀವಿಬ್ಬರೂ ಕೂಡ ದೂರ ಆದ ಮೇಲೆ ನಿಮ್ಮ ಪರ್ಸನ್ ಹೇಗೆ ಬದುಕ್ತಾ ಇದ್ದಾರೆ ಅನ್ನೋದಾದ್ರೆ, ಹೌದು, ನಿಮ್ಮ ಪರ್ಸನ್ ಬಹಳಷ್ಟು ಇನ್ಸ್ಪಿರೇಷನ್ ಅಲ್ಲೇ ಇದ್ದಾರೆ. ಅವರೇನು ಬೇಜಾರು ಮಾಡ್ಕೊಳ್ಳುವಂತಹದ್ದು ಅಥವಾ ಟೈಮ್ ಪಾಸ್ ಮಾಡುವಂತಹದ್ದು ಅಥವಾ ಅಳ್ತಾ ಇರುವಂತಹದ್ದು, ಲೋನ್ಲಿ ಆಗಿರುವಂತಹದ್ದು ಇದ್ಯಾವುದನ್ನು ಕೂಡ ಅವರೇನು ಮಾಡ್ತಾ ಇಲ್ಲ. ಓಕೆನಾ? ಸೊ ನೆಕ್ಸ್ಟ್ ಅವರು ಯಾವುದೇ ಕಾರಣಗಳಿಗೂ ಕೂಡ ಯೋಚನೆ ಮಾಡಿಕೊಂಡು ನೀವಿಲ್ಲದೆ ಲೈಫು ಏನಪ್ಪಾ ಅನ್ನುವಂತಹ ರೀತಿಯಲ್ಲಿ ಏನೋ ಅವರು ಯೋಚನೆ ಮಾಡಿಕೊಂಡು ಕೂತಿಲ್ಲ. ಆದ್ರೆ ಅವರು ಸ್ವಲ್ಪ ಬಿಹೇವಿಯರ್ಗಳಲ್ಲಿ ರೂಡ್ ಬಿಹೇವಿಯರ್ ಅನ್ನು ಮಾಡ್ತಾ ಇರುವಂತಹದ್ದು ಇರ್ಬೋದು, ಅಥವಾ ಅವರಲ್ಲಿ ಒಂದು ಮನಸ್ಥಿತಿಗಳಲ್ಲಿ ಒಂದು ಸ್ಟೇಬಲ್ ಆದಂತಹ ಮನಸ್ಥಿತಿಗಳು ಇಲ್ಲ. Because ಅವರು ಆಗಿಂದಾಗೆ ಆಗಿಂದಾಗೆ ಬಹಳಷ್ಟು ಬದಲಾವಣೆಗಳನ್ನ ಹೊಂದುತ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರವಾಗಿಯೇ ಅವರಿಗೇನು ಅಂತಹ ಆಲೋಚನೆಗಳೇನು ಬರ್ತಾ ಇರೋದಿಲ್ಲ, ಅಥವಾ ನೋವು ಪಡೋದಾಗ್ಲಿ ಅಥವಾ ಅಳೋದಾಗ್ಲಿ ಅಥವಾ ಲೋನ್ಲಿನೆಸ್ ಫೀಲ್ ಆಗೋದಾಗ್ಲಿ ನಿಮ್ಮ ಪರ್ಸನ್ಗಳಿಗೇನು ಆಗ್ತಾ ಇಲ್ಲ. ಮತ್ತೆ ಹಲವಾರು ವಿಚಾರಗಳಲ್ಲಿ ಅವರು ಗಾಸಿಪ್ಗಳನ್ನು ಸೃಷ್ಟಿ ಮಾಡ್ತಾ ಇರುವಂತಹದ್ದು, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಇವರೇ ಸರಿ ಇಲ್ಲ, ಅದಕ್ಕೆ ನಾನು ದೂರ ಹೋಗ್ಬಿಟ್ಟೆ ಅನ್ನುವಂತಹ ರೀತಿಯಲ್ಲಿ ಗಾಸಿಪ್ಗಳನ್ನ ಸೃಷ್ಟಿ ಮಾಡಿಕೊಂಡು ಅವರು ಜೀವನವನ್ನ ನಡೆಸ್ತಾ ಇರುವಂತಹ ರೀತಿ ಆಗಿರತ್ತೆ. ಮತ್ತೆ ಅವರಿಗೆ ನೆಕ್ಸ್ಟ್ ಕಾರ್ಡಿನಲ್ಲಿಯೂ ಕೂಡ ರಿವರ್ಸ್ ಆಗಿ ಬರ್ತಾ ಇರೋದ್ರಿಂದ ಅನ್ಕನ್ವೆನ್ಷನಲ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಕನ್ವಿನ್ಸ್ ಅನ್ನ ಮಾಡಬೇಕು, ರಿಯೂನಿಯನ್ ಅನ್ನ ಮಾಡ್ಕೋಬೇಕು ಅನ್ನುವಂತಹ ಯಾವುದೇ ಐಡಿಯಾಗಳು ಇಲ್ಲ. ನಿಮ್ಮನ್ನ ಬಹಳಷ್ಟು ಇಗ್ನೋರಿನಲ್ಲಿಯೇ ಇಟ್ಟಿದ್ದಾರೆ. ಪ್ರೀತಿನ ಬ್ರೇಕಪ್ ಆಯ್ತಾ ಅಥವಾ ದೂರ ಆಗಿದೀವ, ಹೋಗ್ಲಿ ಬಿಡು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹದ್ದು, ಹೊಸ ಹೊಸ ಆಲೋಚನೆಗಳನ್ನ ಮಾಡುವಂತಹದ್ದು. ಈ ಪ್ರೀತಿ ಹೋದ್ರೆ ಏನಂತೆ, ಹೊಸದಾದಂತಹ ಪ್ರೀತಿ ಹುಟ್ಟೇ ಹುಟ್ಟುತ್ತಲ್ವಾ ಅನ್ನುವಂತಹ ಮನಸ್ಥಿತಿ ಅವರಲ್ಲಿ ಇರುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ಈ ಪ್ರೀತಿಯ ಬಗ್ಗೆ ಇಗ್ನೋರೆನ್ಸ್ ಕೂಡ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇನ್ನೊಂದು ಏನು ಅನ್ನೋದಾದ್ರೆ, ಪ್ರೀತಿಯಲ್ಲಿ ಬಹಳಷ್ಟು ಡಿಸ್ಟ್ರಾಕ್ಷನ್ಸ್ಗಳು ಆಗಿದ್ದೇ ಒಳ್ಳೆಯದಾಯಿತು ಅನ್ನುವಂತಹ ರೀತಿಯಲ್ಲಿ ಇರುವಂತಹದ್ದು. ಸಡನ್ ಆಗಿ ಆದಂತಹ ಕೆಲವು ಬದಲಾವಣೆಗಳಿಗೆ ಅವರಿಗೆ ಯಾವುದೇ ರೀತಿಯ ನೋವಾಗ್ಲಿ ಅಸಮಾಧಾನ ಆಗ್ಲಿ ಏನೂ ಇಲ್ಲ, ಅವ್ರು ಆರಾಮಾಗಿದ್ದಾರೆ. ಸೊ ಹೇಗೆ ಬರುತ್ತೋ, ಏನೇನು ಪ್ರೀತಿಯ ವಿಚಾರದಲ್ಲಿ ಚೇಂಜಸ್ಗಳು ಬರುತ್ತೋ ಚೇಂಜಸ್ಗಳನ್ನ ಮಾಡ್ಕೊಂಡ್ರಾಯ್ತು, ಈ ವ್ಯಕ್ತಿ ಇಲ್ಲ ಅಂದ್ರೆ ಇನ್ನೊಬ್ಬರನ್ನ ಪ್ರೀತಿ ಮಾಡಿದ್ರಾಯ್ತು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹದ್ದು. ಸೊ ಅವರು ಅದೇ ರೀತಿಯೇ ಬದುಕ್ತಾ ಇರ್ತಾರೆ. ಅಳೋದಾಗ್ಲಿ, ಸಂಕಟ ಪಡೋದಾಗ್ಲಿ, ನೋವು ಪಡೋದಾಗ್ಲಿ, ಅಥವಾ ನಿಮ್ಮನ್ನ ನೆನೆಸ್ಕೊಳ್ಳೋದಾಗ್ಲಿ, ಅಥವಾ ಕನ್ವಿನ್ಸ್ ಮಾಡೋದಾಗ್ಲಿ, ಅಥವಾ ರೀಯೂನಿಯನ್ ಅನ್ನ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಯಾಗ್ಲಿ ಯಾವುದು ಕೂಡ ಇಲ್ಲ. ಅವರು ಆರಾಮಾಗಿದ್ದಾರೆ. ಮತ್ತೆ ಗಾಸಿಪ್ಗಳನ್ನ ಸೃಷ್ಟಿ ಮಾಡ್ಕೊಳ್ತಾ ಇರುವಂತಹದ್ದು, ಗಾಸಿಪ್ಗಳನ್ನ ಹೇಳುವಂತಹದ್ದು, ಮತ್ತೆ ಬೇಡದ ರೀತಿಯಲ್ಲಿ ಸಡನ್ ಆದಂತಹ ರೀತಿಯ ಬದಲಾವಣೆಗಳನ್ನ ಮಾಡ್ಕೊಳ್ಳುವಂತಹದ್ದು, ಯಾರಿಗೂ ಕೂಡ ಒಂದು ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನ ಕೊಡುವಂತಹ ಮನಸ್ಥಿತಿಗಳಲ್ಲಿ ಇವರು ಇಲ್ಲದೆ ಇರೋದ್ರಿಂದ ಇವರು ಆರಾಮಾಗೇ ಇದ್ದಾರೆ. ಯಾವುದೇ ವಿಚಾರದಲ್ಲಿ ಪ್ರೀತಿಯಲ್ಲಿ ಏರುಪೇರುಗಳಾದ್ರೂ ಅವರು ಇಗ್ನೋರೆನ್ಸ್ ಅಲ್ಲಿ ಇರ್ತಾರೆ ಹೊರತು ಅಥವಾ ನಿರ್ಲಕ್ಷ್ಯದ ಭಾವನೆಯಲ್ಲಿ ಇರ್ತಾರೆ ಹೊರತು ಯಾವುದೇ ರೀತಿಯ ಸಂಕಟ ಆಗ್ಲಿ ನೋವಾಗ್ಲಿ ಅವರಿಗೇನು ಇಲ್ಲ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅವರು ಹೀಗೆ ಬದುಕ್ತಾ ಇದ್ದಾರೆ, ಹೇಗೆ ಬರುತ್ತೋ ಹಾಗೆ. ಪ್ರೀತಿ ಇದೊಂದು ಬ್ರೇಕಪ್ ಆಯ್ತಾ ಅಥವಾ ದೂರ ಆಯ್ತಾ, ಒಳ್ಳೇದೇ ಆಯ್ತು ಬಿಡು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದಾರೆ. ಆದ್ರೆ ನೀವು ಹೇಗೆ ಬದುಕ್ತಾ ಇದ್ದೀರಾ ಅನ್ನೋದು ಬೇಕಲ್ವಾ? ಸೊ ನೀವು ಹೇಗೆ ಬದುಕ್ತಾ ಇದ್ದೀರಾ ಅನ್ನೋದನ್ನ ನಾವು ತಗೊಳ್ಳೋದಾದ್ರೆ, ಯಾರೆಲ್ಲ ಕ್ರೀಮ್ ಕಲರ್ ಇರುವಂತಹ ಹಾರ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ನಿಮ್ಮಿಬ್ಬರ ಪ್ರೀತಿಯಲ್ಲಿ ದೂರವಾದ ಮೇಲೆ ನೀವು ಹೇಗೆ ಬದುಕ್ತಾ ಇದ್ದೀರಾ ಅಂದ್ರೆ ತುಂಬಾ ಆಲೋಚನೆಗಳನ್ನ ಮಾಡ್ತಿರ್ತೀರಾ. ಒಬ್ಬರೇ ಕೂತ್ಕೊಳ್ಳುವಂತಹದ್ದು, ಏನಾದ್ರೂ ಇದನ್ನ ಸರಿ ಮಾಡಬಹುದಾ, ಇದರಲ್ಲಿ ಸರಿ ಹೋಗುವಂತಹದ್ದು ಏನಾದ್ರೂ ಇದೆಯಾ ಅನ್ನುವಂತಹ ರೀತಿಯಲ್ಲಿ ಯೋಚನೆಯನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ಇನ್ನೊಂದೇನಂದ್ರೆ, ಪ್ರೀತಿಯ ವಿಚಾರದಲ್ಲಿ ನಾನೇ ಮುಂದೆ ನಿಂತು ಎಲ್ಲವನ್ನ ಸರಿ ಮಾಡ್ಬೋದಾ ಅಥವಾ ಟೇಕಿಂಗ್ ಎ ಕಂಟ್ರೋಲ್ ಅನ್ನುವಂತಹ ರೀತಿಯಲ್ಲಿ, ಅಂದ್ರೆ ಪ್ರೀತಿಯಲ್ಲಿ ಒಂದು ಕಂಟ್ರೋಲ್ನ ತಗೊಳಕ್ಕೆ ಸಾಧ್ಯ ಆಗುತ್ತಾ ಅಥವಾ ನಾನೇ ಒಂದು ಬೋಲ್ಡ್ ಆದಂತಹ ಡಿಸಿಷನ್ಸ್ ಏನಾದ್ರೂ ತಗೋಬೇಕಾ ಅನ್ನುವಂತಹ ರೀತಿಯಲ್ಲಿ ನೀವು ಆಲೋಚನೆಗಳನ್ನ ಮಾಡ್ತೀರಾ. ಮತ್ತೆ ಇನ್ನೊಂದು ಏನು ಅಂದ್ರೆ, ಯಾವಾಗ್ಲೂ ಕೂಡ ನೀವು ಯೋಚನೆ ಮಾಡ್ತಾ ಇರುವಂತಹದ್ದು, ಹಲವಾರು ನಿಮ್ಮ ಜೀವನದಲ್ಲಿ ಬಂದಂತಹ ಚಾನ್ಸ್ಗಳನ್ನ ನೀವು ಮಿಸ್ ಮಾಡ್ಕೋತಾ ಇದ್ದೀರಾ. ಇನ್ಸ್ಟೆಬಿಲಿಟಿಯ ಕಡೆಗೆ ನೀವು ಇರ್ತೀರಾ. ಯಾವಾಗ್ಲೂ ಕೂಡ ಸ್ಟೇಬಲ್ ಆಗಿರ್ಬೇಕು ಅನ್ನುವಂತಹ ಮನಸ್ಥಿತಿಯ ಸ್ಟೇಬಲ್ ಆಗ್ಲಿ ಅಥವಾ ನಿಮ್ಮ ಲೈಫಿನಲ್ಲಿ ಒಂದು ಸ್ಟೆಬಿಲಿಟಿಯನ್ನ ಪಡ್ಕೊಳ್ಳುವಂತಹ ಮನಸ್ಥಿತಿ ಆಗ್ಲಿ ಸದ್ಯಕ್ಕೆ ಯಾಕೋ ಇಲ್ಲ. ಯಾಕೋ ಒಂದು ಆಲೋಚನೆಗಳಲ್ಲಿ ಬಹಳಷ್ಟು ಬೇಜಾರಿನಲ್ಲಿ ಇರ್ತೀರಾ, ನೋವನ್ನ ಪಡ್ತಾ ಇರ್ತೀರಾ, ಅಸಮಾಧಾನ ಆಗಿರುವಂತಹ ರೀತಿಯಲ್ಲಿ ಇರ್ತೀರಾ. ಮತ್ತೆ ಮಿಸ್ಡ್ ಆಪರ್ಚುನಿಟೀಸ್ ಅನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮ್ಮ ಲೈಫಿನಲ್ಲಿ ಯಾವುದೇ ರೀತಿಯ ಆಪರ್ಚುನಿಟಿಗಳು ಬಂದ್ರೂ ಕೂಡ ಅದು ಯಾವುದು ಬೇಡ ಅನ್ನುವಂತಹ ರೀತಿಯಲ್ಲಿಯೇ ನೀವಿರುವಂತಹದ್ದು. ಮತ್ತೆ ಇನ್ನೊಂದೇನು ಅಂದ್ರೆ, ರೀಯೂನಿಯನ್ ಆಗ್ಬಹುದೇನೋ ಅನ್ನುವಂತಹ ರೀತಿಯಲ್ಲಿ ನೀವು ಕೆಲವೊಬ್ಬರು ಕಾಯ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ಈ ಪ್ರೀತಿಯಲ್ಲಿ ಬ್ಯಾಲೆನ್ಸ್ ಅನ್ನ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆಯಾ? ಬ್ಯಾಲೆನ್ಸ್ ಅನ್ನ ಮಾಡ್ಕೋಬೇಕು ಅಂದ್ರೆ ನಾನೇ ಏನಾದ್ರೂ ಮಾತಾಡಿಸ್ಬೇಕಾಗತ್ತಾ, ನಾನೇ ಮೆಸೇಜ್ ಮಾಡ್ಬೇಕಾಗತ್ತಾ, ಅಥವಾ ನಾನೇ ಖುದ್ದಾಗಿ ಭೇಟಿಯಾಗಿ ಎಲ್ಲವನ್ನ ಸರಿ ಮಾಡ್ಕೋಬೇಕಾ ಅನ್ನುವಂತಹ ಹಲವಾರು ವಿಚಾರಗಳ ಬಗ್ಗೆ ನೀವು ಆಲೋಚನೆಗಳನ್ನ ಮಾಡ್ತಿರ್ತೀರ. ಮತ್ತೆ ಥಿಂಕಿಂಗ್ಗಳಲ್ಲಿ ತುಂಬಾ ಮೆಂಟಲ್ ಓವರ್ಲೋಡ್ ಆಗೋ ತರ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನೆನಪಿಸ್ಕೊಳ್ಳೋದು, ಮೇಲಿಂದ ಮೇಲೆ ಸರಿ ಮಾಡ್ಕೊಳ್ಳೋದು ಹೇಗಪ್ಪ ಅಂತ ಒದ್ದಾಡುವಂತಹದ್ದು, ಇದೆಲ್ಲವನ್ನ ಕೂಡ ನೀವು ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ. ಯಾಕೆ ಅಂದ್ರೆ ಈ ಪ್ರೀತಿ ಬೇಕು, ಈ ಪ್ರೀತಿಯ ಕಮಿಟ್ಮೆಂಟ್ ಬೇಕು ಅನ್ನುವಂತಹ ರೀತಿಯಲ್ಲಿ ಒದ್ದಾಡ್ತಾ ಇರುವಂತಹದ್ದು. ನೀವು ಬಹಳಷ್ಟು ಪ್ರೀತಿಯ ಕೆಲವೊಂದು ರೀತಿಯ ಅಸಮಾಧಾನಗಳಲ್ಲಿ ಇರ್ತೀರಾ. ಈ ಪ್ರೀತಿ ಬೇಕೇ ಬೇಕು ಅಂತ ಹಗಲು ರಾತ್ರಿ ನೀವು ಯೋಚನೆ ಮಾಡ್ತಿರ್ತೀರಾ. ಆದ್ರೆ ನಿಮ್ಮ ಪರ್ಸನ್ನಿನ ಕಡೆಯಿಂದ ಅದ್ಯಾವುದೇ ಯೋಚನೆಗಳು ಕೂಡ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದೇನು ಅಂದ್ರೆ, ಸ್ಟ್ರೆಸ್ಸನ್ನು ಮಾಡ್ಕೊಳ್ಳುವಂತಹದ್ದು, ತುಂಬ ಸ್ಟ್ರೆಸ್ಸನ್ನು ಮಾಡ್ಕೊಳ್ಳುವಂಥದ್ದು, ಚಿಕ್ಕ ಪುಟ್ಟ ವಿಚಾರಗಳಿಗೆ ಕೋಪವನ್ನು ಮಾಡ್ಕೊಂಡ್ಬಿಡ್ತೀರಾ ನೀವಿರುವಂತಹ ಸ್ಥಳಗಳಲ್ಲಿ. ಯಾಕಂದರೆ ಏನೋ ಯೋಚನೆ ಮಾಡ್ತಿರ್ತೀರಾ, ಯಾರೋ ಬಂದು ಮಾತಾಡಿಸಿದಾಗ ನಿಮಗೆ ಕೋಪ ಆಗುವಂತಹದ್ದು, ಅಸಹನೆಗಳಲ್ಲಿ ನೀವು ಬದುಕ್ತಾ ಇರುವಂತಹದ್ದು, ಚಿಕ್ಕ ಪುಟ್ಟ ವಿಚಾರಗಳಿಗೆ ಜಗಳಗಳನ್ನು ಮಾಡುವಂತಹದ್ದು, ಸ್ಟ್ರೆಸ್ಸನ್ನು ಮಾಡ್ಕೊಳ್ಳುವಂತಹದ್ದು, ಈ ತರಹದ್ದೆಲ್ಲ ರೀತಿಯಲ್ಲಿ ನೀವು ಬದುಕ್ತಾ ಇರುವಂತಹ ರೀತಿಯಾಗಿರತ್ತೆ. ಸೊ ಅಂದರೆ ಪ್ರೀತಿ ದೂರ ಆಯಿತು ಬಿಡಪ್ಪ ಅನ್ನುವಂತಹ ರೀತಿಯಲ್ಲಿ ಮರೆತು ನಾನು ಜೀವನ ಮಾಡಬೇಕು ಅನ್ನುವಂತಹ ಪರಿಸ್ಥಿತಿಗಳಲ್ಲಂತೂ ನೀವು ಇಲ್ಲ. ಸೊ ನಿಮ್ಮದೇ ಆದಂತಹ ಕೆಲವೊಂದು ರೀತಿಯ ಕಷ್ಟಗಳನ್ನು ನೀವಾಗೆ ನೀವೇ ತಂದ್ಕೋತಾ ಇದ್ದೀರಾ. ನಿಮ್ಮ ಲೈಫಿನಲ್ಲಿ ನೀವು ಹಲವಾರು ಗೊಂದಲಗಳನ್ನ, ಸ್ಟ್ರೆಸ್ಗಳನ್ನ ನೀವು ಮಾಡ್ಕೋತಾ ಇದ್ದೀರಾ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಷ್ಟೋ ಬಾರಿ ನೀವು ಯೋಚನೆಯನ್ನ ಮಾಡಿ ಇದರಿಂದ ಆಚೆ ಬರಬೇಕು ಅಂತ ಪ್ರಯತ್ನವನ್ನ ಮಾಡಿದ್ರು ಕೂಡ ನಿಮಗೆ ಆ ಪ್ರೀತಿಯಿಂದ ಆಚೆ ಬರೋದಕ್ಕೆ ಸಾಧ್ಯ ಆಗದೆ ನೀವು ಸ್ವಲ್ಪ ಒದ್ದಾಡ್ತಾ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನೀವಿಲ್ಲಿ ಎಷ್ಟೇ ಒದ್ದಾಡಿದ್ರು ಕೂಡ ನಿಮ್ಮ ಪರ್ಸನ್ ಅದೆಲ್ಲವನ್ನ ಬಿಟ್ಟು ಮುಂದೆ ಮುಂದೆ ಹೋಗ್ತಾ ಇದ್ದಾರೆ. ಸೊ ಅದರ ಕಡೆಗೆ ನಿಮಗೆ ಗಮನ ಇಲ್ಲ. ಬರೀ ನೀವು ಇಲ್ಲಿ ಕೂತ್ಕೊಂಡು ಯೋಚನೆ ಮಾಡೋದ್ರಿಂದ, ಸಂಕಟ ಪಡೋದ್ರಿಂದ ನಿಮ್ಮ ಲೈಫಿನ ಟೈಮ್, ಅಮೂಲ್ಯವಾದಂತಹ ಸಮಯ ಹಾಳಾಗ್ತಾ ಇರುತ್ತೆ ಹೊರತು ಅಲ್ಲಿ ನಿಮಗೋಸ್ಕರ ಬರಬೇಕು, ನಿಮ್ಮನ್ನ ನೋಡ್ಬೇಕು, ರೀಯೂನಿಯನ್ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿ ಏನು ಇಲ್ಲ. ಓಕೆ, ಸೊ ಅದನ್ನ ಸ್ಪಷ್ಟೀಕರಣವನ್ನ ಮಾಡಿಕೊಂಡು ಲೈಫಿಗೆ ಯಾವ ಹೆಜ್ಜೆಗಳನ್ನ ಇಡಬೇಕು ಅನ್ನೋದ್ರ ಬಗ್ಗೆ ಗಮನವನ್ನ ಕೊಟ್ಕೊಂಡು ಮುಂದೆ ಹೋಗಿ. Because ನಿಮ್ಮ ಲೈಫಿನಲ್ಲಿ ನೀವೇ ಸ್ಟೇಬಲ್ ಆಗಿ ನಿಂತ್ಕೋಬೇಕು. ಯಾಕೆ ಅಂದ್ರೆ ನಿಮ್ಮ ಪ್ರೊಟೆಕ್ಷನ್ಸ್ ಅನ್ನ ಈಗ ಕರೆಕ್ಟ್ ಆಗಿ ಮಾಡೋದ್ರಿಂದ, ಡಿಸಿಪ್ಲಿನ್ ಆಗಿ ನೀವು ಬದುಕೋದ್ರಿಂದ ನಿಮ್ಮ ಲೈಫ್ ಒಂದು ಸ್ಟೆಬಿಲಿಟಿಗೆ ಬರುವ ಸಾಧ್ಯತೆಗಳಿರುತ್ತೆ. ಈಗ ನೀವು ಸ್ವಲ್ಪ ವೇರಿಯೇಷನ್ಗಳನ್ನ ಮಾಡ್ಕೊಂಡ್ರು ಕೂಡ ನಿಮ್ಮ ಲೈಫಿನಲ್ಲಿ ಒಂದು ರೀತಿಯ ಗೊಂದಲಗಳು ಮತ್ತು ಒಂದು ರೀತಿಯ ಅವ್ಯವಸ್ಥೆಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ನೀವು ಲೈಫನ್ನ, ಪ್ರೀತಿಯನ್ನ ದೂರ ಆದ ಮೇಲೆ ನೀವು ಲೈಫನ್ನ ಬಹಳಷ್ಟು ಸ್ಟ್ರೆಸ್ಸಿನಲ್ಲಿ ಇಟ್ಕೊಂಡು, ನೋವಿನಲ್ಲಿ ಇಟ್ಕೊಂಡು, ಅಸಮಾಧಾನದಲ್ಲಿ ಇಟ್ಕೊಂಡು, ಮತ್ತು ಕೆಲವೊಂದು ರೀತಿ ಚಿಕ್ಕ ಪುಟ್ಟ ವಿಚಾರಗಳಿಗೂ ಅಗ್ರೆಷನ್ ಆಗಿ ಬಿಹೇವ್ ಅನ್ನ ಮಾಡಿ ಬಹಳಷ್ಟು ಗೊಂದಲದ ಪರಿಸ್ಥಿತಿಯಲ್ಲಿ ನೀವಿದ್ರೆ ನಿಮ್ಮ ಪರ್ಸನ್ ಸಮಾಧಾನವಾಗಿಯೇ ಇದ್ದಾರೆ. ಪ್ರೀತಿ ಹೋಯ್ತಾ ಹೋಗ್ಲಿ ಬಿಡು, ಇನ್ನೊಂದು ಪ್ರೀತಿಯ ಕಡೆಗೆ ಗಮನವನ್ನ ಕೊಟ್ರೆ ಆಯ್ತು, ಈ ಪ್ರೀತಿ ಇಲ್ಲದೆ ಇದ್ರೆ ಇನ್ನೊಂದು ಅನ್ನುವಂತಹ ರೀತಿಯಲ್ಲಿ ಗಾಸಿಪ್ಗಳನ್ನ ಸೃಷ್ಟಿ ಮಾಡಿಕೊಂಡು ಅವ್ರ ಪಾಡಿಗೆ ಅವ್ರ ಜೀವನವನ್ನ ನಡೆಸ್ತಾ ಇದ್ದಾರೆ. ಸೊ ಅಲ್ಲಿಗೆ ನೀವು ನಿಮ್ಮ ಜೀವನದ ಕಡೆಗೆ ಎಷ್ಟು ಗಮನವನ್ನ ಕೊಡಬೇಕು ಅನ್ನೋದು ಈ ವಿಡಿಯೋದ ಮಾಹಿತಿಯಾಗಿರತ್ತೆ. ಯಾಕಂದ್ರೆ ಹಲವಾರು ವ್ಯಕ್ತಿಗಳು ಸುಮ್ಮನೆ ಕುತ್ಕೊಂಡು ಅಳ್ತಾ ಇರ್ತೀರಾ, ಬಂದೇ ಬರ್ತಾರೆ, ನನ್ನ ಮನ್ಸು ಹೇಳ್ತಾ ಇದೆ, ನನ್ನ ಹೃದಯ ಹೇಳ್ತಾ ಇದೆ, ನನಗೇನೋ ಒಂದು ಸಿಕ್ಸ್ತ್ ಸೆನ್ಸ್ ಹೇಳ್ತಾ ಇದೆ, ಅವ್ರು ಬಂದೇ ಬರ್ತಾರೆ ಅಂತ ನೀವು ಅನ್ಕೋತಾ ಇರ್ತೀರ. ಬಟ್ ಅಲ್ಲಿ ಆ ರೀತಿ ಇರೋದಿಲ್ಲ. ಸಿಚುಯೇಷನ್ಗಳಲ್ಲಿ ಬಹಳಷ್ಟು ವ್ಯತ್ಯಾಸಗಳಿರತ್ತೆ. ಅವರು ಆ ಪ್ರೀತಿಯನ್ನೇ ಬಿಟ್ಟು ಬಹಳಷ್ಟು ಮುಂದೆ ಹೋಗ್ಬಿಟ್ಟಿರ್ತಾರೆ, ನೀವು ಮಾತ್ರ ಇನ್ನು ಅಲ್ಲೇ ಸ್ಟ್ರಕ್ ಆಗಿರ್ತೀರ.
ಭಾವನೆಗಳಿಗೂ ಮತ್ತೆ ರಿಯಾಲಿಟಿಗೂ ಬಹಳಷ್ಟು ವ್ಯತ್ಯಾಸಗಳಿರುತ್ತೆ. ರಿಯಾಲಿಟಿಗಳನ್ನ ಅಕ್ಸೆಪ್ಟ್ ಮಾಡೋದಿಲ್ಲ. ರಿಯಾಲಿಟಿಗಳನ್ನ ನೀವು ಯಾವಾಗ ಅಕ್ಸೆಪ್ಟ್ ಮಾಡೋದಿಲ್ವೋ ಆಗ ನಿಮಗೆ ಗೊಂದಲವೇ ಬರುವಂಥದ್ದು. ಈ ತರಹದ ಗೊಂದಲ ಪರಿಸ್ಥಿತಿಗಳಲ್ಲಿ ನೀವು ಬದುಕ್ತಾ ಇದ್ದೀರಾ, ಆರಾಮಾದಂತಹ ರೀತಿಯಲ್ಲಿ ಅವ್ರು ಬದುಕ್ತಾ ಇದ್ದಾರೆ. ಸೊ ಅಲ್ಲಿಗೆ ನೀವು ಹೇಗಿರ್ಬೇಕು, ಯಾವ ರೀತಿಯ ಮೂಮೆಂಟ್ಸ್ ಅನ್ನ ತಗೋಬೇಕು ಅನ್ನೋದ್ರ ಕಡೆಗೆ ಸ್ವಲ್ಪ ಗಮನವನ್ನ ಕೊಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಒನ್ಸ್ ಅಗೇನ್ ಎಲ್ಲರಿಗೂ ಕೂಡ, ಯೂನಿವರ್ಸಿನ ಎಲ್ಲರಿಗೂ, ನನ್ನೆಲ್ಲ ಚಾನಲಿನ ವ್ಯೂವರ್ಸ್ ಅಂಡ್ ಸಬ್ಸ್ಕ್ರೈಬರ್ಸ್ಗಳಿಗೂ ಕೂಡ ವಿಶ್ you happy Sankranti. Makar Sankranti ಹಬ್ಬದ ಹಾರ್ದಿಕವಾದಂತಹ ಶುಭಾಶಯಗಳನ್ನ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಓಕೆ, ಸೊ ನಾನು ಮತ್ತೊಂದು ವಿಡಿಯೋದಲ್ಲಿ ಬರೋವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.